ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇನ್ನೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಎಲ್ರಿಗೂ ಸ್ವಾಗತ. ಹಾಗೆ ಇವತ್ತು ನಾನು ಒಂದು ಇನ್ನೊಂದು ಒಳ್ಳೆ ಪ್ಲೇಸನ್ನು ತೋರಿಸ್ತಾ ಇದ್ದೇನೆ. ಎಲ್ಲಿಯಪ್ಪ ಅಂದರೆ ಚೌತಿ ಹಬ್ಬದಲ್ಲಿ ಗಣಪತಿಯನ್ನು ಇಲ್ಲಿ ಇಡ್ತಾರೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ನೆರವೇರಿಸ್ತಾರೆ. ಎಲ್ಲಿ ಅಂದರೆ ಮಂಗಳೂರಿನ ಸಂಘನಿಕೇತನ ಹಾಲಲ್ಲಿ ಪ್ರತಿ ವರ್ಷ ಗಣಪತಿಯನ್ನು ಇಡ್ತಾರೆ. ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಸೊ ನಾವು ಈ ಸಲ ಹೋಗಿ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಎಷ್ಟು ಖುಷಿ ಆಯ್ತಂದರೆ ನಿಜಕ್ಕೂ. ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ನಾವೀಗ ಹೊರಟು ಬಂದ್ವಿ, ಸಂಘನಿಕೇತನದ ಹೊರಗಿದ್ದೇವೆ. ಅಲ್ಲಿ ಸ್ಟಾಲ್ಗಳೆಲ್ಲ ಇಡ್ತಾರಲ್ವ, ವಿಶೇಷ ಇದೆ ಅಂದಮೇಲೆ ಎಲ್ಲ ಕಡೆಯೂ ಹಾಗೆ ಅಲ್ವಾ. ಹಾಗೆ ಸಂಘನಿಕೇತನ ಬಂದೇ ಬಿಡ್ತು ನೋಡಿ. ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ ಅಂತೆ. ಹಾಗೆಯೇ ಎಲ್ಲ ಕಡೆಯಿಂದ ಜನರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ದೇವರ ದರ್ಶನ ಮಾಡಿಕೊಂಡು ಭಜನೆ ಕೇಳಿಕೊಂಡು. ಹಾಗೆ ನೋಡ್ತಾ ಇರಿ, ಫುಲ್ಲು ಬ್ಯುಸೀ ಇದ್ದಾರೆ ಎಲ್ಲರೂ ಕೂಡ. ಹಾಗೆ ನಾವು ಕೂಡ ಹೋಗ್ತಾ ಇದ್ದೇವೆ, ನೀವು ಕೂಡ ನನ್ನ ಜೊತೆ ಬನ್ನಿ. ಒಳಗೆಲ್ಲ ಹೇಗಿದೆ ಅಟ್ಮಾಸ್ಫಿಯರ್ ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ. ಸೊ ನಾವೀಗ ಒಳಗೆ ಎಂಟ್ರಿ ಆದ್ವಿ. ಹಾಲ್ ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಅಮ್ಮ ಮುಂದೆ ಹೋಗ್ತಾ ಇದ್ದಾರೆ. ಹಾಗೆ ಎಲ್ಲದೂ ಕೂಡ ನೀಟಾಗಿದೆ, ಕ್ಲೀನಾಗಿದೆ. ಗಣಪತಿಯ ಮೂರ್ತಿಯನ್ನು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका.
दैवत अमुचा विनायका.
ಹೋಗ್ತಾ ಹೋಗ್ತಾ ಇದ್ದಂಗೆ ಎಷ್ಟು ಖುಷಿ ಆಯ್ತಂದರೆ ಲೈಟಿಂಗ್ ಅರೇಂಜ್ಮೆಂಟು ಮತ್ತು ಚಪ್ಪಲಿಗಳನ್ನು ಸ್ಟಾರ್ಟಿಂಗಲ್ಲಿ ನಾವೆಲ್ಲ ಒಟ್ರಾಶಿ ಎಲ್ಲೇ ಹೋದರೂ ಕೂಡ ಹೀಗೆ ಇಟ್ವಿ ಹೀಗೆ ಹೋದ್ವಿ ಅಂತ ಹೋಗ್ಬಿಡ್ತೀವಲ್ವ, ಹಾಗೆ ಇಲ್ಲ, ಎಲ್ಲ ನೀಟಾಗಿ ಅರೇಂಜ್ ಮಾಡಿದರು ಪ್ರತಿಯೊಂದನ್ನು ಕೂಡ. ಹಾಗೆ ಎಲ್ಲವೂ ಸಿಸ್ಟಮೆಟಿಕ್ ಆಗಿದೆ. ಹಾಲು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ಮತ್ತು ಗಣಪತಿಯಂತೂ ಎಷ್ಟು ದೊಡ್ಡ ಗಣಪತಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೊತ್ತಾ. ಹಾಗೆ ಎಲ್ಲಕ್ಕಿಂತ ಜಾಸ್ತಿ ಅಂದರೆ ತುಂಬಾ ಇಷ್ಟ ಆದದ್ದು ಅಂದರೆ ಅಲ್ಲಿ ನೃತ್ಯ ಕಾರ್ಯಕ್ರಮ ಇತ್ತು. sanatana naatyalaya ಮಂಗಳೂರು ಅವರ ಕಡೆಯಿಂದ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ನೃತ್ಯ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದೆಲ್ಲ ಕಾರ್ಯಕ್ರಮವನ್ನು ಡಾಕ್ಟರ್ ಅರುಣ್ ಉಳ್ಳಾಲ್ ಅಂತ ಇದ್ದಾರೆ, ಅವರು ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು. ಪ್ರತಿಯೊಂದು ನೃತ್ಯದ ನಂತರ ಅವರ ಒಂದು ಮಾತಿದೆ ಅಲ್ಲ, ಆ ನೃತ್ಯದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಇದೆಲ್ಲದರ ಬಗ್ಗೆ ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದರು, ಖುಷಿಯಾಯಿತು. ಹಾಗೆ ಇಡೀ ಹಾಲ್ ತುಂಬ ಎಷ್ಟಕ್ಕೊಂದು ಜನ ಕೂತಿದ್ದಾರೆ ನೋಡಿದ್ರೆ. ಹಾಲ್ ಎಷ್ಟು ಚೆನ್ನಾಗಿದೆ, ಲೈಟಿಂಗ್ಸ್ ಎಲ್ಲ ಹೇಗಿದೆ ನೋಡಿ. ಎ ಸಿ ಹಾಲ್ ಅದು ತುಂಬಾ ಚೆನ್ನಾಗಿದೆ. ಅಮ್ಮ ಕೂಡ ನೋಡ್ತಾ ಇದ್ದಾರೆ ನೋಡಿ ಪ್ರೋಗ್ರಾಮನ್ನು, ಎಲ್ಲರೂ ಚಪ್ಪಾಳೆ ತಟ್ತಾ ಇದ್ದಾರೆ, ಭಜನೆ ಎಲ್ಲ ನಡೀತಾ ಇದೆ ಅಲ್ಲಿ. ಹಾಗೆ ತುಂಬ ಕಾರ್ಯಕ್ರಮಗಳು ನಡೆಯುತ್ತೆ ಮೂರು ದಿನ. ನೋಡಿ ಸ್ಟೇಜಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಣಪತಿ ಮೂರ್ತಿ, ಡೆಕೋರೇಷನ್ನು, ಮತ್ತು ಈ ಕಡೆ ಸೈಡಲ್ಲಿ ಸ್ಟೇಜಲ್ಲೆಲ್ಲ ಕಾರ್ಯಕ್ರಮ ನಡೆಯುತ್ತೆ. ಒಟ್ಟಾರೆ ಒಮ್ಮೆ ಆದರೂ ಹೋಗಿ ನೋಡಬೇಕು ನೀವು, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಅಯೋಧ್ಯೆಯ ರಾಮ ಮಂದಿರ ಕೂಡ ಬಂದಿದೆ ಅಲ್ವಾ. ಹಾಗೆ ಸುತ್ತಲೂ ಕೂಡ ಒಮ್ಮೆ ಹಾಲನ್ನು ತೋರಿಸಿ ಬಿಡ್ತೇನೆ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ಕೊಂಡು ಬನ್ನಿ. ಅಷ್ಟು ದೊಡ್ಡ ಹಾಲು. ಈಗ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅದಂತೂ ಎಷ್ಟು ಚೆನ್ನಾಗಿತ್ತಂದರೆ ನೀವು ನೋಡ್ಕೊಂಡು ಬನ್ನಿ. ಒರಿಜಿನಲ್ ಸಾಂಗನ್ನು ಹಾಕ್ತಾ ಇಲ್ಲ ಅಲ್ಲಿ ಡ್ಯಾನ್ಸ್ ನಡೀತಾ ಇರೋದನ್ನು, ಯಾಕಂದರೆ ಕಾಪಿರೈಟ್ ಬರುತ್ತೆ ನಮಗೆ, ಅದಕ್ಕೋಸ್ಕರ. ಸೊ ಡ್ಯಾನ್ಸನ್ನು ನೋಡ್ಬೋದಲ್ವ ಹೇಗೂ, ಹಾಗೆ ನೋಡ್ಕೊಂಡು ಬನ್ನಿ.
ಆ್ಯಕ್ಚುಲಿ ಒರಿಜಿನಲ್ ಸಾಂಗ್ ತುಂಬಾ ಚೆನ್ನಾಗಿತ್ತು, ಆ ಡ್ಯಾನ್ಸಿಗೆ ಸಾಂಗಿಗೆ ಅಷ್ಟು ಖುಷಿಯಾಗಿತ್ತು. ಆದರೆ ಏನು ಮಾಡೋದು, ಹಾಕೋಕ್ಕಾಗಲ್ಲ. ಹಾಗೆ ಸನಾತನ ನಾಟ್ಯಾಲಯದವರ ಕ್ಲಾಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಲೋಕಲ್ ಇದ್ದರೆ ಸೇರ್ಕೊಳ್ಳಿ ಖಂಡಿತ. ನನಗೆ ಪರ್ಸ್ನಲ್ಲಾಗಿ ಈ ಡ್ಯಾನ್ಸ್ಗಳನ್ನೆಲ್ಲ ನೋಡಿ ಖುಷಿಯಾಗಿದ್ದರಿಂದ ನಾನು ಹೇಳ್ತಿರೋದು. ಹಾಗೆ ನನ್ನ ಪಕ್ಕದಲ್ಲಿ ಒಬ್ಬರು ಆಂಟಿ ಕೂತಿದ್ದರು, ಅವರದ್ದೊಂದು ಪರಿಚಯ ಆಯಿತು ನನಗೆ. ಹಾಗೆ ಇಬ್ಬರು ಮಾತಾಡ್ತಾ ಮಾತಾಡ್ತಾ ಡ್ಯಾನ್ಸ್ ನೋಡ್ತಾ ಇದ್ದೇವೆ.
नायका तू. हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तूच ईश्वर. हे गजानन, हे गजानन, हे गजानन, हे गजानन.
ಹಾಗೆ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಷ್ಟು ಚೆನ್ನಾಗಿ ನೃತ್ಯ ಮಾಡಿದ್ರಂದರೆ ಅವರ ಡ್ರೆಸ್ಗಳು ಅಷ್ಟೇ, ಎಲ್ಲನೂ ಅಷ್ಟೇ, ಅಷ್ಟು ಪರ್ಫೆಕ್ಟಾಗಿತ್ತು. ಇನ್ನು ಗಣಪತಿ ದೇವರ ಪೂಜೆ ಸ್ಟಾರ್ಟ್ ಆಗುತ್ತೆ.
ಅಲಂಕಾರ ಮಾಡಿದ್ದಾರೆ, ವಸ್ತ್ರದಿಂದ ಅಲಂಕಾರ ಮಾಡಿದ್ದಾರೆ.
ಇನ್ನು ಕೆಲವರಿಗೆ ಭಕ್ತಾದಿಗಳಿಗೆ ಬೇಕಾದ ಸ್ಟಾಲ್ಗಳೆಲ್ಲ ಇಟ್ಟಿದ್ರು ಒಳಗೆ. ಭಜನಾ ಪುಸ್ತಕಗಳಾಗಲಿ ಅದು ಇದು ಅಂತ ನೋಡಿ ಎಲ್ಲ ಐಟಮ್ಸ್ಗಳು ಇವೆ. ಪೂಜೆಗೆ ಬೇಕಾದ ಸಾಮಗ್ರಿಗಳು ಎಲ್ಲನೂ ಕೂಡ ಒಂದು ಸ್ಟಾಲ್ ಇತ್ತು. ಎಲ್ಲ ನೋಡಿಕೊಂಡು ನಾವೀಗ ಮನೆಗೆ ವಾಪಸ್ ಹೊರಡ್ತಾ ಇದ್ದೇವೆ. ಒಂದು ಒಬ್ಸರ್ವ್ ಮಾಡಿದ್ರ ನೀವೆಲ್ಲ, ಈ ಚಪ್ಪಲಿಗಳನ್ನು ಎಷ್ಟು ನೀಟಾಗಿ ಜೋಡಿಸಿಟ್ಟಿದ್ದಾರೆ ನೋಡಿದ್ರ. ಸಾಲಾಗಿ ಎಷ್ಟೇ ಜನ ಬಂದರೂ ಕೂಡ ಈ ಶಿಸ್ತಿದ್ರೆ ಚಪ್ಪಲಿ ಕಳೆದೋಗಲ್ಲ, ಪರದಾಟನೂ ಆಗಲ್ಲ, ಗೌಜಿನೂ ಆಗಲ್ಲ ಅಲ್ವಾ? ನಾವು ಕೂಡ ನೋಡಿ ಕಲಿಯುವ ಹಾಗಿದೆ ಅಲ್ವಾ? ಹಾಗೆ ನಾವು ಮೂರು ಜನ, ನಾನು, ಅಮ್ಮ, ಮಗಳು ಫೋಟೋ ತಗೊಂಡ್ವಿ, ಹಾಗೆಯೇ ಸೆಲ್ಫಿ ತಗೊಂಡು ಇನ್ನು ಇನ್ನೊಂದು ಸಲ ನೋಡಿಬಿಡಿ.
ಎಲ್ರಿಗೂ ವಿಡಿಯೋ ಇಷ್ಟ ಆಗಿರಲೇಬೇಕಲ್ವ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಆದಷ್ಟು ಶೇರ್ ಮಾಡಿ. ಇಂಥದ್ದೇ ಇನ್ನೊಂದು ಇಂಥದ್ದೇ ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ನಮಸ್ಕಾರಗಳು.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू.